ಇಂದು ನಾಡಿನ ದೇವತೆ ಚಾಮುಂಡೇಶ್ವರಿಯ ವರ್ಧಂತೋತ್ಸವ. ಆಷಾಢ ಮಾಸದ ರೇವತಿ ನಕ್ಷತ್ರದ ದಿನ ನಾಡಿನ ದೇವತೆಯ ಉತ್ಸವವನ್ನು ಮಾಡ್ತಾರೆ. ಹೀಗಾಗಿ ಏನು ಈ ಒಂದು ಚಾಮುಂಡೇಶ್ವರಿ ವರ್ಧಂತಿಗೂ ಮೈಸೂರು ಅರಸರಿಗೂ ಕೂಡ ಅವಿನಾಭಾವ ಸಂಬಂಧ. ಹೀಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಏನು ತಮ್ಮ ಜನ್ಮ ನಕ್ಷತ್ರದ ದಿನ ಈ ಒಂದು ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷವೂ ಕೂಡ ಚಾಮುಂಡೇಶ್ವರಿಯ ವರ್ಧಂತೋತ್ಸವನ ಆಚರಣೆ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಏನು ಇವತ್ತು ಕೂಡ ಮುಂಜಾನೆಯಿಂದಲೇ ಸಾಕಷ್ಟು ಧಾರ್ಮಿಕ ಕೈಂಕರ್ಯಗಳು ಚಾಮುಂಡಿ ಬೆಟ್ಟದಲ್ಲಿ ಆಗಮಿಕರಾದಂತಹ ಶಶಿಶೇಖರ್ ದೀಕ್ಷಿತ್ ಅವರ ನೇತೃತ್ವದಲ್ಲಿ ನಡೀತು. ತದಾದ ನಂತರ ಮಹಾನ್ಯಾಸ ಪೂಜೆ, ತದಾದ ನಂತರ ಮಹಾಮಂಗಳಾರತಿ, ಅದಾದ ನಂತರ ಏನು ಮೈಸೂರಿನ ರಾಜವಂಶಸ್ಥರು ಪ್ರಥಮ ಪೂಜೆಯನ್ನು ನಾಡಿನ ಅಧಿದೇವತೆಗೆ ಸಲ್ಲಿಸ್ತಾರೆ. ತದಾದ ನಂತರ ಚಿನ್ನದ ಪಲ್ಲಕ್ಕಿಯಲ್ಲಿ ತಾಯಿಯ ಮೆರವಣಿಗೆ ಸಲ್ತದೆ. ಸಂಜೆ ದರ್ಬಾರೋತ್ಸವ, ಹೀಗೆ ಅನೇಕ ಉತ್ಸವಗಳನ್ನ ನಾನೇ ದೇವತೆ ಚಾಮುಂಡೇಶ್ವರಿಯಲ್ಲಿ ಏನು ಸನ್ನಿಧಾನದಲ್ಲಿ ಮಾಡಲಾಗುತ್ತೆ. ಭಾಳ ಪ್ರಮುಖವಾಗಿ ಈ ಒಂದು ಏನು ಮೈಸೂರು ಅರಸರಿಗೂ ಚಾಮುಂಡಿ ಬೆಟ್ಟಕ್ಕೂ ಕೂಡ ಒಂದು ರೀತಿಯಾದ ಅವಿನಾಭಾವ ಸಂಬಂಧ. ಏನು ತಮ್ಮ ಹುಟ್ಟುಹಬ್ಬವನ್ನು ತಾಯಿಯ ಹುಟ್ಟುಹಬ್ಬವನ್ನಾಗಿ ಮಾಡಿ ಏನು ಮೈಸೂರು ಮಹಾರಾಜರು ಕೊಟ್ಟಂತಹ ಅನೇಕ ವಜ್ರ ವೈಡೂರ್ಯ ಭರಿತವಾದಂತಹ ಆಭರಣಗಳನ್ನು ತಾಯಿಯಲ್ಲಿ ಧಾರಣೆಯನ್ನು ಮಾಡಿ ಚಿನ್ನದ ಪಲ್ಲಕ್ಕಿಯಲ್ಲಿ ಏನು ಮೆರವಣಿಗೆಯನ್ನು ಮಾಡಲಾಗ್ತಿದೆ, ಅಥವಾ ಮೆರವಣಿಗೆಯಲ್ಲಿ ಸಾಕ್ತಾರೆ. ಇದು ಭಕ್ತರನ್ನು ಕಣ್ತುಂಬ್ಕೊಳ್ಳೋಕ್ಕೆ ಸಾಕಷ್ಟು ಜನ, ಸಾವಿರಾರು ಭಕ್ತರುಗಳು ಇದನ್ನು ಕಣ್ತುಂಬ್ಕೊಳ್ಳೋಕ್ಕಿರ್ತಾರೆ. ಹೀಗಾಗಿ ಇಂದು ಕೂಡ ಏನು ಈ ಒಂದು ಉತ್ಸವ ಕೂಡ ನಡೆದಿದೆ. ಹೀಗಾಗಿ ಮೈಸೂರಿನ ದ್ಯೋತಕವಾಗಿರುವಂತಹ ಮೈಸೂರು ಪ್ಯಾಲೇಸ್ ಬ್ಯಾಂಡ್ ಆಗಿರ್ಬೋದು ಅಥವಾ ಏನು ಮೈಸೂರು ಅರಸರ ಏನು ಬಂಟರೇನಿದ್ದಾರೆ ಅವರುಗಳು ಕೂಡ ಒಂದು ರಾಜ ಗೌರವವನ್ನು ಸಲ್ಲಿಸುವಂಥ ಮುಖಾಂತರ ನಾಡಿನ ಅಧಿದೇವತೆ ಉತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಹೀಗಾಗಿ ರಾಜವಂಶಸ್ಥರು ಕೂಡ ಈ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದರು. ಹೀಗಾಗಿ ಈ ಉತ್ಸವ ಕೂಡ ಈಗಾಗಲೇ ಸಾಕಷ್ಟು ಅದ್ಧೂರಿಯಿಂದ ನಡೀತಾ ಇರ್ತಕ್ಕಂಥದ್ದು. ಈ ಬಾರಿ ಏನು ವಿವಿಧ ಹೂವುಗಳಿಂದಲೂ ಕೂಡ ಅಲಂಕಾರವನ್ನು ಮಾಡಿರ್ತಕ್ಕಂಥದ್ದು. ಏನು ಮಹಾರಾಜರು ಕೊಡುಗೆಯಾಗಿ ಕೊಟ್ಟಂತಹ ಅನೇಕ ವಜ್ರ ವೈಡೂರ್ಯಗಳ ಆಭರಣಗಳನ್ನು ಕೂಡ ನಾಡಿನ ದೇವತೆಗೆ ಧರಿಸಿ ಏನು ಭಕ್ತರು ಕಣ್ತುಂಬಿಕೊಳ್ಳುವಂಥ ರೀತಿಯಲ್ಲಿ ಚಿನ್ನದ ಪಲ್ಲಕ್ಕಿಯಲ್ಲಿ ವಿರಾಜಮಾನಳಾಗಿ ಚಾಮುಂಡೇಶ್ವರಿ ಏನು ಸಾಕ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಉಮೇಶ್ ಜೊತೆ ಯಶಸ್ ಮಾವತೂರ್, ನಿಮ್ಮ ಧ್ವನಿ.